ಅಲ್ಲೇ ನೀವು ಸ್ವಲ್ಪ ಅಲ್ಲೇ ರೀ ಮೇಡಮ್ ಯಾಕಂದ್ರೆ ಗ್ಲಾಮರ್ ಅಲ್ಲಿ ನಮ್ಮನ್ನು ಓರ್ಲಾಕ್ ಮಾಡ್ಬಿಡ್ತೀರಾ ಅಷ್ಟೇ ಏನಕ್ಕೆ ಅಂತಂದ್ರೆ ಹತ್ತು ವರ್ಷ ಒಂದು ನಾಯಕ ನಟ್ಟಿ ಒಂದು ರಂಗದಲ್ಲಿ ಏನೋ ಈಜದಾಗ್ಲಿ ಜಯಿಸೋದಾಗ್ಲಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತಂದ್ರೆ ಮೇಂಟೈನ್ ಮಾಡ್ಕೊಡ್ಬೇಕಲ್ಲ ಅಂತ ನಾವು ಪುಲ್ಬುಲಲ್ಲಿ ಏನ್ ನೋಡೋದು ಇವತ್ತು ಮ್ಯಾಟ್ ನೀಲ್ ಆಗ್ಬೋದು ಅದೇ ತರನೇ ಕಾಣಿಸ್ತಾ ಇದಾರೆ ಅದ್ರಲ್ಲ ಅವ್ರ ಜರ್ನಿ ಗೊತ್ತಾಗ್ತಾ ಇದೆ ನಿಮ್ಗೆ ಅದರಲ್ಲೂ ಒಂದು ಶ್ರಮ ಇದೆ ಯಾವುದೋ ಅಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿಗೆ ತಗೊಂಡ್ಬಿಟ್ರೆ ಅಂದ್ರೆ ಹಳೆ ತಲೆಮಾರ ಇರ್ತಾರೆ ಈಗಿನ ತಲೆಮಾರಲ್ಲಿ ಹತ್ತು ವರ್ಷ ಯಾವ್ದಾದ್ರು ನಾಯಕ ನೆಟ್ಟಿದಾರ ತುಂಬಾ ಕಮ್ಮಿ ಸೊ ಅದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ಅವ್ರು ಆಲ್ ದಿ ಬೆಸ್ಟ್ ಆಮೇಲೆ ನಾವು ಇಲ್ಲಿವರೆಗೆ ಆಕ್ಚುಲಿ ಅವ್ರು ತುಂಬಾ ಆಗಿ ಮುದ್ ಮುದಾಗಿ ಮಾಡ್ತಾರೆ ಅಂತ ಈಗ ಹೋಗ್ಬೇಕಾದ್ರೆ ಒಂದು ಲುಕ್ ಕೊಟ್ಟರೆ ನಮಗೆ ಭಯ ಆಗೋಯ್ತು ಮೊದಲೇ ಜೋರು ಖುಷಿ ತಪ್ಪಾ ಕಂಡುಕೊಂಡಿದ್ದೇನೆ ಅದ್ರ ಮೇಲೆ ಅಷ್ಟು ಅಗಲ ಕಂಡುಕೊಂಡಿದ್ದಾರೆ సో వాళ్ళు బేస్దగ్ యాకారు ఆవ్లేరు నన్న మొదలె సినిమా బంద్రంత నన్న జొతే ఐదారు సినిమాతారు ఈ సినిమా నా బాగు మొదలె సినిమా సో అది థ్యాంక్ యూ మేడం మొదలైన సినిమా నాగ్ భూషణ్